ನ್ಯಾಷನಲ್ ನ್ಯೂಸಿಗೆ ಹೋಗೋಣ. ಬಿ ಜೆ ಪಿಯಲ್ಲಿ ಅಧ್ಯಕ್ಷರ್ಯಾರು ಅಧ್ಯಕ್ಷರ್ಯಾರು ಇವರೇ ಮುಂದುವರಿತಾರಾ, ಬದಲಾವಣೆ ಆಗ್ತಾರಾ? ಈ ಪ್ರಶ್ನೆ ಬರೀ ಕರ್ನಾಟಕದಲ್ಲಷ್ಟೇ ಅನ್ಕೋಬೇಡಿ, ಬೇರೆ ಬೇರೆ ಆರು ರಾಜ್ಯಗಳಲ್ಲೂ ಹಿಂಗೆ ಇದೆ. ಈ ಆರೇಳು ರಾಜ್ಯಗಳಲ್ಲಿ ಹಿಂಗು ಹಿಂಗೊಂದು ತಾರಾ ತೆಗಡಿ ಇರೋದ್ರಿಂದ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಕೂಡ ಮಾಡೋದಕ್ಕಾಗ್ತಿಲ್ಲ. ಜೆ ಪಿ ನಡ್ಡಾ ಅವರು ಹಾಗೆ ಬರೀ ಎಕ್ಸ್ಟೆನ್ಷನ್ನು ಎಕ್ಸ್ಟೆನ್ಷನ್ನು ಐದು ವರ್ಷ ಹಾಗೆ ಕಳೆದ್ರು ಅವರು. ಮೂರು ವರ್ಷದ ಅವಧಿ ಐದು ವರ್ಷದ ಅವಧಿಯಾಗಿದೆ. ಐದನೇ ವರ್ಷ ಈಗ ಅವರು ಅಧ್ಯಕ್ಷರಾಗಿ ಬದಲಾವಣೆ ಆಗಬೇಕು ಅಂದರೆ ಟೆಕ್ನಿಕಲಿ ಬದಲಾವಣೆ ಮಾಡೋದಕ್ಕಾಗ್ತಿಲ್ಲ. ರಾಷ್ಟ್ರೀಯ ಅಧ್ಯಕ್ಷರು ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಅದು ಒಂದು ಪ್ರಶ್ನೆ ಇದೆ, ಅದು ಬೇರೆ. ಮೋದಿ ಅಮಿತ್ ಶಾ ಅವ್ರದ್ದು ಒಂದು ಒಪಿನಿಯನ್ ಇದೆ, ಸಂಘದ ಒಂದು ಒಪಿನಿಯನ್ನು, ಒಮ್ಮತದ ಅಭ್ಯರ್ಥಿಯೊಬ್ಬರು ಬರಬೇಕು. ಜೆ ಪಿ ನಡ್ಡಾ ಐದು ವರ್ಷ ಕಂಪ್ಲೀಟ್ ಮಾಡಿದ್ದಾರೆ. ಲೋಕಸಭಾ ಚುನಾವಣೆ ಬಂತು ಅನ್ನೋ ಕಾರಣಕ್ಕೆ ಒಂದು ವರ್ಷದ ಒಂದು ಅವಧಿ ಎಕ್ಸ್ಟೆನ್ಷನ್ ಆಯಿತು ಅವ್ರದ್ದು. ಆಮೇಲೆ ಆರು ತಿಂಗಳು ಮತ್ತೆ ಎಕ್ಸ್ಟೆನ್ಷನ್ ಆಗಿದೆ. ಈಗ ಅವರು ಕೇಂದ್ರ ಸಚಿವರಾಗಿದ್ದಾರೆ. ಬಿ ಜೆ ಪಿಯಲ್ಲೂ ಒಬ್ಬ ವ್ಯಕ್ತಿ ಒಂದು ಹುದ್ದೆ ಇದೆ, ಒಬ್ಬ ವ್ಯಕ್ತಿ ಒಂದೇ ಹುದ್ದೆಯಲ್ಲಿರಬೇಕು ಅಂತ. ಅವರು ಕೇಂದ್ರ ಸಚಿವರಾದ ಮೇಲೆ ಅವರ ಬಿ ಜೆ ಪಿ ರಾಷ್ಟ್ರೀಯ ಅಧ್ಯಕ್ಷ ಸ್ಥಾನಕ್ಕೆ ಇನ್ನೊಬ್ಬರು ಬರಬೇಕು, ಬರೋದಕ್ಕಾಗ್ತಿಲ್ಲ. ಮೂವತ್ತಾರು ರಾಜ್ಯಗಳೇನಿದಾವೆ ಸಂಘಟನಾತ್ಮಕ ರಾಜ್ಯಗಳ ಬಿ ಜೆ ಪಿಯಲ್ಲಿ, ಅದರ ಅರ್ಧದಷ್ಟು ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆ ಮುಗಿದ ಮೇಲೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗಬೇಕು ಅನ್ನೋದು ಬಿ ಜೆ ಪಿಯ ಸಂವಿಧಾನ ಹೇಳುತ್ತೆ. ಸೇಮ್ ಥಿಂಗ್, ನೀವು ಬಿ ಜೆ ಪಿ ರಾಜ್ಯಾಧ್ಯಕ್ಷರ ಆಯ್ಕೆ ಆಗುವಾಗ ರಾಜ್ಯದಲ್ಲಿ ಇರುವ ಒಟ್ಟು ಜಿಲ್ಲೆಗಳು, ಸಂಘಟನಾತ್ಮಕ ಜಿಲ್ಲೆಗಳ ಪೈಕಿ ಅರ್ಧದಷ್ಟು ಜಿಲ್ಲೆಗಳಿಗೆ ಜಿಲ್ಲಾಧ್ಯಕ್ಷರ ಆಯ್ಕೆ ಆಗಿರಬೇಕು. ಹಾಗೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆ ಆಗುವಾಗ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿರಬೇಕು. ಈಗ ಕೆಲವು ರಾಜ್ಯಗಳಲ್ಲಿ ಅದೊಂದು ಬಾಟಲ್ ನೆಕ್ಕಿಗೆ ಬಂದು ನಿಂತ್ಕೊಂಡಿದೆ, ಕರ್ನಾಟಕವೂ ಸೇರಿದಂತೆ. ಯಾವ್ಯಾವುದು? ಕರ್ನಾಟಕದಲ್ಲಿ ವಿಜಯೇಂದ್ರ ವರ್ಸಸ್ ಬಸನಗೌಡ ಪಾಟೀಲ್ ಯತ್ನಾಳಿದೆ. ವಿಜಯೇಂದ್ರ ಒಂದು ಎಕ್ಸ್ಟೆನ್ಷನಲ್ಲಿ ಇದ್ದಾರೆ, ಅಂದರೆ ರಾಜ್ಯಾಧ್ಯಕ್ಷರಾಗಿ ಘೋಷಿಸಲ್ಪಟ್ಟಿದ್ದಾರೆ, ಆಯ್ಕೆಯಾಗಬೇಕು ಅವರು. ಹಂಗೆ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರನ್ನ ಹೆಂಗ್ರಿ ಅಧ್ಯಕ್ಷರನ್ನಾಗಿ ಮುಂದುವರಿಸ್ತೀರಿ ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಿದ್ದಾರೆ. ಹಿಮಾಚಲ ಪ್ರದೇಶ ಜೈರಾಮ್ ಠಾಕೂರ್ ವರ್ಸಸ್ ರಾಜೀವ್ ಬಿಂಡಲ್ ತಿಕ್ಕಾಟ ಇದೆ ಹಿಮಾಚಲ ಪ್ರದೇಶದಲ್ಲಿ. ಹರಿಯಾಣ ಮೋಹನ್ ಲಾಲ್ ಬದೌರಿ ವರ್ಸಸ್ ಅನಿಲ್ ವಿಜ್ ತಿಕ್ಕಾಟ. ಉತ್ತರ ಪ್ರದೇಶದಂತೂ ಅವಾಗವಾಗ ಸುದ್ದಿಗಳು ಬರ್ತಾ ಇರ್ತವೆ. ಅಲ್ಲಿ ಸ್ವತಃ ಯೋಗಿ ಆದಿತ್ಯನಾಥರನ್ನೇ ಎದುರಾಕೊಂಡು ಬಿ ಜೆ ಪಿ ಒಳಗೆ ರಾಜಕಾರಣ ಮಾಡ್ತಾ ಇರುವ ಕೇಶವ ಪ್ರಸಾದ್ ಮೌರ್ಯ ಇದ್ದಾರೆ. ಕೇಶವ ಪ್ರಸಾದ್ ಮೌರ್ಯ ಅವರಿಗೆ ಪ್ರತ್ಯಕ್ಷವಾಗಿಯೋ ಪರೋಕ್ಷವಾಗಿಯೋ ಮೋದಿ ಅಮಿತ್ ಶಾ ಅವ್ರದ್ದೆಲ್ಲ ಬೆಂಬಲ ಇದೆ ಅಂತ ಹೇಳ್ತಾರೆ. ಇರಲಿ. ತಮಿಳುನಾಡಿನಲ್ಲಿ ಅಣ್ಣಾಮಲೈ ಅಧ್ಯಕ್ಷರಾಗಿದ್ದಾರೆ, ತಮಿಳುಸಾಯಿ ಸೌಂದರ್ಯರಾಜನ್ ಅವರ ವಿರುದ್ಧ ಇದ್ದಾರೆ.
ತೆಲಂಗಾಣ ಕಿಶನ್ ರೆಡ್ಡಿ ವರ್ಸಸ್ ಬಂಡಿ ಸಂಜಯ್ ಇದೆ. ಇಷ್ಟು ರಾಜ್ಯಗಳಲ್ಲಿ ಈ ತಿಕ್ಕಾಟ ಇಟ್ಕೊಂಡು ಈ ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷರ ಆಯ್ಕೆಯನ್ನು ಫೈನಲ್ ಮಾಡದೆ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆಯನ್ನು ಮಾಡೋದು ಹೆಂಗೆ? ಮೂವತ್ತಾರು ಸಂಘಟನಾತ್ಮಕ ರಾಜ್ಯಗಳು, ಅವುಗಳ ಪೈಕಿ ಹನ್ನೆರಡು ರಾಜ್ಯಗಳಿಗೆ ರಾಜ್ಯಾಧ್ಯಕ್ಷರ ಆಯ್ಕೆ ಆಗಿದೆ. ಈಗ ಇನ್ನೂ ಆರು ರಾಜ್ಯಗಳಿಗೆ ಆಗಬೇಕು. ಆವಾಗ ಹದಿನೆಂಟು ರಾಜ್ಯಗಳಾಗ್ತವೆ, ಅಂದರೆ ಮೂವತ್ತಾರರ ಅರ್ಧ ಆಗತ್ತೆ. ಆ ಹದಿನೆಂಟು ಮಾಡದ ಹೊರತು ಹೊಸ ರಾಷ್ಟ್ರೀಯ ಅಧ್ಯಕ್ಷರನ್ನ ಆಯ್ಕೆ ಮಾಡೋದಕ್ಕೆ ಬರೋದಿಲ್ಲ. ಕರ್ನಾಟಕದ ರೀತಿಯಲ್ಲಿ ಉತ್ತರ ಪ್ರದೇಶ, ತಮಿಳುನಾಡು, ಒಡಿಶಾ, ಮಧ್ಯಪ್ರದೇಶ, ಬಿಹಾರ, ಹರಿಯಾಣ, ಪಶ್ಚಿಮ ಬಂಗಾಳ, ತೆಲಂಗಾಣ, ಕೇರಳ, ದೆಹಲಿ ಎಲ್ಲ ಕಡೆನೂ ಬಿ ಜೆ ಪಿ ಬಣ ಬಡಿದಾಟದ ಸಮಸ್ಯೆಯನ್ನು ಎದುರಿಸ್ತಾ ಇದೆ. ಮೋದಿ ಅಮಿತ್ ಶಾ ಏನು ಹೇಳ್ತಿದಾರಂತೆ, ಯಾವ್ಯಾವ ರಾಜ್ಯಗಳಲ್ಲಿ ಈಗ ಚುನಾವಣೆ ಇದೆಯಲ್ಲ ಆ ರಾಜ್ಯಗಳಲ್ಲಿ ಬದಲಾವಣೆ ಮಾಡೋದು ಬೇಡ, ಇದ್ದವ್ರನ್ನೇ ಮುಂದುವರಿಸ್ತೀವಿ ಇದ್ದವ್ರನ್ನೇ ಮುಂದುವರಿಸ್ತೀವಿ ಅನ್ನೋಣ, ಎಲೆಕ್ಷನ್ ಮುಗಿದ್ಬಿಡ್ಲಿ, ಎಲೆಕ್ಷನ್ ಮುಗಿದ ಮೇಲೆ ಯೋಚನೆ ಮಾಡೋಣ. ಯಾವ ರಾಜ್ಯದಲ್ಲಿ ಎಲೆಕ್ಷನ್ ಇಲ್ಲವೋ ಅಲ್ಲೇನಾದ್ರು ಬದಲಾವಣೆ ಮಾಡಬೇಕು ಅನ್ನೋದಿದ್ರೆ ಅಲ್ಲಿ ಬದಲಾವಣೆಯನ್ನು ಘೋಷಣೆ ಮಾಡೋಣ ಅಂತಾರಂತೆ. ಸಂಘ ಪರಿವಾರ ಅದಕ್ಕೆ ಒಪ್ತಾ ಇಲ್ಲ. ಇದರ ಮಧ್ಯದಲ್ಲಿ ಯಾವುದೂ ನಿರ್ಧಾರ ಇಲ್ಲದೆ ನಿಂತುಕೊಂಡಿದೆ. ಸಂಘದ ಆಯ್ಕೆ ಮತ್ತು ಮೋದಿ ಅಮಿತ್ ಶಾ ಅವರ ಆಯ್ಕೆಯ ಮಧ್ಯದಲ್ಲಿ ಹೊಂದಾಣಿಕೆ ಆಗ್ತಿಲ್ಲ ಅನ್ನುವ ಸುದ್ದಿ ಇದೆ. ಶಿವರಾಜ್ ಸಿಂಗ್ ಚೌಹಾಣ್ ಅಧ್ಯಕ್ಷರಾಗಲಿ ಅಂತ ಸಂಘದ ಪ್ರಪೋಸಲ್ ಅಂತೆ. ಅವರಿಗಾಗಲೇ ಕೇಂದ್ರ ಸಚಿವರಾಗ್ಬಿಟ್ಟಿದ್ದಾರೆ. ಕೇಂದ್ರ ಸಚಿವ ಸ್ಥಾನ ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷರನ್ನ ಮಾಡೋಣ ಅಂತ ಕೇಂದ್ರ ಸಚಿವರೇ ಆಗಿರುವ ಭೂಪೇಂದ್ರ ಯಾದವ್ ಅವರನ್ನು ರಾಷ್ಟ್ರೀಯ ಅಧ್ಯಕ್ಷ ಮಾಡುವ ಒಲವು ಮೋದಿ ಅಮಿತ್ ಶಾ ಅವರಿಗಿದೆಯಂತೆ. ಯು ಪಿ ಬಿಹಾರದಲ್ಲೂ ಸಹಾಯ ಆಗುತ್ತೆ. Last time J P Nadda ಅವರ ಆಯ್ಕೆ ಮಾಡುವಾಗ ಭೂಪೇಂದ್ರ ಯಾದವ್ ಅವರ ಹೆಸರು ತುಂಬ ಬಂತು, ಭೂಪೇಂದ್ರ ಯಾದವ್ ಆಗ್ಬಿಡ್ತಾರೆ ಆಗ್ಬಿಡ್ತಾರೆ ಅಂತ. ಆವಾಗಲೂ ಇವರ ಹೆಸರಿಗೆ ಆರ್ ಎಸ್ ಎಸ್ನ ಓಕೆ ಸಿಕ್ಕಿರಲಿಲ್ಲ. ಆ ಕಾರಣಕ್ಕಾಗಿ ಜೆ ಪಿ ನಡ್ಡಾ ಅವರನ್ನು ಮಾಡಲಾಗಿತ್ತು. ಈಗ ಶಿವರಾಜ್ ಸಿಂಗ್ ಚೌಹಾಣ್ ಹೆಸರಿಗೆ ಮೋದಿ ಅಮಿತ್ ಶಾ ಅವರು ಅಷ್ಟರ ಮಟ್ಟಿಗೆ ಒಲವು ತೋರಿಸ್ತಾ ಇಲ್ಲ ಅಂತ. ಹ್ಞೂ ಇದೇನಾಗುತ್ತೋ, ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಫೈನಲ್ ಆಗಬಹುದು ಅಂತಾರೆ. ಇಲ್ಲ ಇಲ್ಲ ಬಿಹಾರ್ ಎಲೆಕ್ಷನ್ ಆಗೋ ತನಕ ರಾಷ್ಟ್ರ ಹೊಸ ರಾಷ್ಟ್ರೀಯ ಅಧ್ಯಕ್ಷರೇ ಆಗೋದಿಲ್ಲ ಅಂತಾರೆ. Let us wait and watch.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.